ನಮಸ್ಕಾರ ಸ್ನೇಹಿತರೆ, ನಾನು ರಾಘವೇಂದ್ರ ಮಾತಾಡ್ತಾ ಇರೋದು. Raghu nanjangud ಪೆನ್ಸಿಲ್ ಆರ್ಟ್ಸ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನಾವು ಬೇಸಿಕಲಿ ಡ್ರಾಯಿಂಗ್ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀವಿ. ಅಂದರೆ ಕೆಲವೊಬ್ಬರು ಡ್ರಾಯಿಂಗ್ ಕಲಿಬೇಕು ಅಂತ ಇರ್ತಾರೆ, ಅವ್ರಿಗೆ ಈ ವಿಡಿಯೋಗಳು ಹೆಲ್ಪ್ ಆಗ್ಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರು ಪ್ರತಿಯೊಬ್ಬರು ಕೂಡ ಈ ವಿಡಿಯೋಗಳನ್ನ ನೋಡ್ಬೋದು, ಡ್ರಾಯಿಂಗ್ ಮಾಡೋದು ಹೇಗೆ ಅಂತ ಕಲಿಬೋದು. ಅದರಿಂದ ನಾವು ಸ್ಟೆಪ್ ಆನ್ ಸ್ಟೆಪ್ ಅಂದರೆ ಬೇಸಿಕಲಿ ಡ್ರಾಯಿಂಗ್ ಮಾಡೋದು ಹೇಗೆ, ಆಮೇಲೆ ನಂತರ ಶೇಡಿಂಗ್ ಕೊಡೋದು ಹೇಗೆ, ಮತ್ತು ಕಲರಿಂಗ್ ಮಾಡೋದು ಹೇಗೆ, ಹೀಗೆ ಹಂತ ಹಂತವಾಗಿ ಡ್ರಾಯಿಂಗ್ ಮಾಡೋದು ಹೇಗೆ ಅಂತ ಪ್ರತಿಯೊಂದು ಎಪಿಸೋಡಲ್ಲೂ ತಿಳಿಸ್ಕೊಂಡು ಹೋಗ್ತೇವೆ. ಈ ವಿಡಿಯೋಗಳು ನಿಮಗೆ ಭಾಳ ಹೆಲ್ಪ್ ಆಗ್ಬೋದು. ಈ ವಿಡಿಯೋಗಳನ್ನ ನೋಡಿ. ಹಾಗೆ ಮತ್ತು ನಮ್ಮ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಫೇಸ್ಬುಕ್ಕಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡಿ, ನಮ್ಮ ವೀಡಿಯೋಗಳನ್ನ ನೋಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಮ್ಮನ್ನು ಬೆಂಬಲಿಸಿ, ಪ್ರೋತ್ಸಾಹಿಸಿ. ನಮಸ್ಕಾರ ಸ್ನೇಹಿತರೆ. ಡ್ರಾಯಿಂಗ್ ಮಾಡೋದಕ್ಕೆ ಮೊದಲು ನಮಗೆ ಬೇಕಾಗಿರೋದು ಒಂದು ಡ್ರಾಯಿಂಗ್ ಬುಕ್, ಅಂದರೆ ಸ್ಕೆಚ್ ಬುಕ್. ಇದು ನಿಮಗೆ 35ರಿಂದ 50 ರೂಪಾಯಿ ಆಗುತ್ತೆ. ಇದು ಒಂದು ಬೇಕು. ಮತ್ತು ಪೆನ್ಸಿಲ್ ಬಾಕ್ಸ್, ನಾನು ಉಪಯೋಗಿಸ್ತಾ ಇರೋದು ಈ ಥರ 2 ಪೆನ್ಸಿಲ್ ಬಾಕ್ಸ್ ಇದೆ. ಅಂದರೆ ನೀವು ಯಾವ್ದಾದ್ರು ಕಮ್ಮಿದ ಆಗುತ್ತೆ, ಇಲ್ಲ ಯಾವ್ದಾದ್ರು ನಿಮ್ಮಿಷ್ಟ, ಯಾವ್ದಾದ್ರು ಯೂಸ್ ಮಾಡ್ಬೋದು. ಮತ್ತು ಒಂದು ರಬ್ಬರು, ಮತ್ತು ಒಂದು ಮೆಂಡರು ಶಾರ್ಪ್ ಮಾಡ್ಕೊಳ್ಳೋಕ್ಕೆ ಪೆನ್ಸಿಲ್ನ, ಮತ್ತು ಒಂದು ಸ್ಕೇಲು. ಇದಿಷ್ಟು ನಾವು ಡ್ರಾಯಿಂಗ್ ಮಾಡೋದಕ್ಕೆ ಬೇಕಾಗಿರೋ ಮೆಟೀರಿಯಲ್ಸು. ಇದನ್ನು ಕಂಪಲ್ಸರಿ ಬೇಕಲೇಬೇಕು. ಯಾಕೆಂದರೆ ನೀವು ಡ್ರಾಯಿಂಗ್ ಮಾಡ್ತೀನಿ ಅಂತ ಶುರು ಮಾಡಿದಾಗ ಇದಿಷ್ಟು ಬೇಕಲೇ ಬೇಕಾಗುತ್ತೆ. ಮತ್ತು ಹೇಗೆ ಸ್ಟಾರ್ಟಿಂಗ್ ಅಂದರೆ, ಮೊದಲು ಸ್ಟಾರ್ಟಿಂಗ್ ಇದೆ, ಫಸ್ಟು ನಾನು ಡ್ರಾಯಿಂಗ್ ಮಾಡಿಲ್ಲ, ಇವಾಗ ನಾನು ಕಲಿತಾ ಇದ್ದೀನಿ ಅನ್ನೋರು ಇದಿಷ್ಟನ್ನ ಇಟ್ಕೊಳ್ಳಿ. ಮುಂದೆ ಯಾವ ರೀತಿ ಶುರು ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಈಗ ಮೊದಲಿಗೆ ಸ್ಕೆಚ್ ಬುಕ್ ಇರುತ್ತಲ್ಲ, ನೀವು ಯೂಸ್ ಮಾಡೋ ಸ್ಕೆಚ್ ಬುಕ್ಕು, ಇಲ್ಲ ನಾನು ಸ್ಕೆಚ್ ಬುಕ್ ಯೂಸ್ ಮಾಡಲ್ಲ ಅಂದರೆ ಶೀಟ್ಸ್ಗಳೇ ಸಿಗುತ್ತೆ ನಿಮಗೆ. 1 ರೂಪಾಯಿಗೆ 2 ಶೀಟು ವೈಟ್ ಶೀಟ್ ಸಿಗುತ್ತೆ, ನೀವು ಅದನ್ನಾರು ಯೂಸ್ ಮಾಡ್ಬೋದು. ಇಲ್ಲ ನಾವು ಬುಕ್ ಆದರೆ ನೀವು ಬರ್ದಿರೋದೆಲ್ಲ ಹಾಗೆ ಇರುತ್ತೆ ಬುಕ್ಕಲ್ಲೇ, ನೀವು ಯಾವಾಗಲಾರು ತೆಗೆದು ನೋಡ್ಬೋದು. ಅದರಿಂದ ನಿಮಗೆ ಇದೇ ಯೂಸ್ ಆಗುತ್ತೆ. ನೀವು ಇದನ್ನೇ ಯೂಸ್ ಮಾಡಿ. ಒಂದೊಂದಾಗಿ ನಾವು ಸ್ಟಾರ್ಟಿಂಗು ಡ್ರಾಯಿಂಗ್ ಶುರು ಮಾಡಿದಾಗ ನಾನು ಎಲ್ಲ ಬರೆದ್ಬಿಡ್ತೀನಿ ಅಂತ ಮಾಡೋದು ತಪ್ಪು. ನಾವು ಸ್ಟಾರ್ಟಿಂಗಿಂದ ಕಲಿಬೇಕು. ಸುಮ್ಮನೆ ನಾವು ಏನೇನು ಗೊತ್ತಿಲ್ಲದೆ ನಾವು ಒಂದೇ ಸರಿ ಎಲ್ಲ ರೀತಿ ಚಿತ್ರನ ಬರಿತೀನಿ ಅಂತ ಹೋಗಬಾರ್ದು. ನೋಡಿ, ನಾನು ಯೂಸ್ ಮಾಡ್ತಾ ಇರೋದು ಈ ಥರ ಪೆನ್ಸಿಲು. ಇದು ಆದರೆ ನಿಮ್ಗೆ 10 ಇರುತ್ತೆ, 10 ಪೆನ್ಸಿಲ್ ಬರುತ್ತೆ. ಇಲ್ಲದೇ ನೀವು ಈ ಥರ ಯೂಸ್ ಮಾಡ್ಬೋದು. ಇದೊಂದು 5 ಪೆನ್ಸಿಲ್ ಬರುತ್ತೆ. ಅಂದರೆ ಇದೊಂದು ಸ್ವಲ್ಪ ಎಲ್ಲ ಡಾರ್ಕ್ ಶೇಡಲ್ಲಿ ಇರುತ್ತೆ, ಎಲ್ಲ 4B, 8B, 6B, 10B ಆ ಪೆನ್ಸಿಲು. ಇದೆಲ್ಲ ನಿಮಗೆ HB ಇಂದ ಶುರುವಾಗಿ 10B ಗಂಟ ಬರುತ್ತೆ. ನೀವು ನನ್ನ ಪ್ರಕಾರ ನೀವು ಇದನ್ನೇ ಯೂಸ್ ಮಾಡಿ, 10 ಪೆನ್ಸಿಲ್ ಬರುತ್ತೆ. ಇದರಲ್ಲಿ ಹೇಳ್ತೀನಿ ನಿಮಗೆ, ಇಲ್ಲೇ ತೋರಿಸ್ತಾ ಇದ್ದೀನಿ ನಿಮಗೆ. 6B, H 2, 2H, B, HB. ನೀವು ಯಾವುದೇ ಡ್ರಾಯಿಂಗ್ ಮಾಡಬೇಕು ಸ್ಟಾರ್ಟಿಂಗ್ ಮಾಡ್ತೀನಿ ಅನ್ನೋದಾದರೆ, ನೀವು ಯಾವುದೇ ಸ್ಕೆಚ್ ಹಾಕ್ಬೇಕಾದ್ರೆ ಮೊದಲು ತೋರಿಸ್ತಾ ಇದ್ದೀನಿ ನಿಮಗೆ. HB ನೀವು ಇದರಲ್ಲಿ ಸ್ವಲ್ಪ ಲೈಟಾಗಿ ಸ್ಕೆಚ್ ಹಾಕೊಳ್ಳಿ. ಯಾಕೆಂದರೆ ನಾವು ಡಾರ್ಕಾಗಿ ಮಾಡಿದ್ರೆ ಆಮೇಲೆ ನಾವೇನೇ ಶೇಡ್ ಮಾಡಬೇಕು ಅಂದ್ರೂ ಸ್ವಲ್ಪ ಅಳಿಸಿದ್ರು ಅದು ಹಂಗೆ ಇರುತ್ತೆ. ಅದರಿಂದ ನೀವು HBಲೇ ನೀವು ಸ್ಟಾರ್ಟಿಂಗ್ ಬರಿಬೇಕಾದ್ರೆ ಬರೀ HB ಪೆನ್ಸಿಲ್ಲೇ ಬರೀರಿ. ಇದು ನಾನು ನಿಮಗೆ ಮುಂದೆ ಹೇಳ್ಕೊಡ್ತೀನಿ. ಬಟ್ ಇವಾಗ ನೀವು ಶುರು ಮಾಡ್ತಾ ಇರೋದ್ರಿಂದ ಮೊದಲು ಏನು ಮಾಡಬೇಕು ಅಂದರೆ, ನಾನು ನಿಮ್ಮ ಇಲ್ಲಿ ಕ್ಯಾಮ್ರಾದಲ್ಲಿ ಸರಿಯಾಗಿ ಕಾಣಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ಡಾರ್ಕಾಗಿ ತೋರಿಸ್ತಾ ಇದ್ದೀನಿ. ಅದರಿಂದ ನಾನು 3B pencil ತಗೊಂಡಿದ್ದೀನಿ ನಾನು. ಇಲ್ಲಿ ನೋಡ್ಬೋದು ನೀವು, 3B pencil ಇದೆ. ಈ ಪೆನ್ಸಿಲೇ ಯೂಸ್ ಮಾಡ್ತೀನಿ ನಾನು, ನಿಮಗೆ ತೋರ್ಸೋಕ್ಕೆ ಅಂತಲೇ ತಗೊಂಡಿದ್ದೀನಿ. 3B pencil use ಮಾಡ್ತಾಯಿದ್ದೀನಿ. ನೋಡಿ, ನೀವು ಯಾವುದೇ ಚಿತ್ರ ಸ್ಟಾರ್ಟಿಂಗ್ ಬರಿತೀನಿ ಅಂದರೆ ಫಸ್ಟು ನೀವು ಒಂದು ಸಿಂಪಲಾಗಿ ನಿಮ್ಮ ಕಣ್ಣಿಗೆ ಕಾಣೋಂಥ ಚಿತ್ರ ಮೊದಲು ಯೂಸ್ ಮಾಡಿ. ಏನಿದು ಬಕೆಟ್, ಇದನ್ನು ಟ್ರೈ ಮಾಡಿ ಅಷ್ಟೇ. ನಿಮಗೆ ಯಾವುದೇ ಸ್ಟಾರ್ಟಿಂಗೇ ನಿಮಗೆಲ್ಲ ಬಂದ್ಬಿಡುತ್ತೆ ಅಂತ ಇಲ್ಲ, ಯಾವಾಗಲೂ ಪ್ರಾಕ್ಟೀಸ್ ಮಾಡಿ, ಚೆನ್ನಾಗಿ ಮಾಡಿ. ಇವಾಗ ಒಂದು ಬಕೆಟ್ ನೋಡಿದ್ರಿ, ಬರೀರಿ. ಇವಾಗ ಇದಕ್ಕೆ ಒಂದು ಬಕೆಟ್ ಆಯಿತು. ನೆಕ್ಸ್ಟು ಯಾವ್ದಾದ್ರು ಒಂದು ಬಾಲು ಬರೀರಿ, ಅಲ್ಲೇ ಪಕ್ಕದಲ್ಲೇ ಬರೀರಿ ಒಂದು ಬಾಲು ಚಿತ್ರ. ಅದು ಫುಟ್ಬಾಲ್ ಆಗಿರ್ಬೋದು, ಇನ್ನೊಂದು ಯಾವುದೋ ಒಂದು ಬಾಲು ಸುಮ್ಮನೆ ಬರೀ. ನಿಮಗೆ ಹೆಂಗೆ ಅನ್ಸುತ್ತೋ ಹಂಗೆ ಬರೀರಿ. ಯಾಕೆಂದರೆ ಎಲ್ಲ ಸ್ಟಾರ್ಟಿಂಗಲ್ಲೇ ನಿಮಗೆ ಎಲ್ಲ ಬರಲ್ಲ. ನೀವು ಬರಿತಾ ಬರಿತಾ ಪ್ರಾಕ್ಟೀಸ್ ಮಾಡಿದಾಗಲೇ ನಿಮ್ಗೆ ಗೊತ್ತಾಗೋದು. ಒಂದು ಬಾಲ್ ಇಲ್ಲ ಒಂದು ಹೂವಿನ ಚಿತ್ರ ನೋಡಿದ್ರಿ ಬರೀರಿ, ಹೂವಿನ ಚಿತ್ರ ಬರೀರಿ. ನಾನು ಇದನ್ನು ಸಿಂಪಲಾಗಿ ನೀವು ಹೊಸ್ದಾಗಿ ಹೆಂಗೆ ಬರೀತೀರಾ ಅಂತ ನಾನು ಹೇಳ್ಕೊಡ್ತಾ ಇರೋದಷ್ಟೆ. ಒಂದು ಹೂವಿನ ಚಿತ್ರ ನೋಡಿದ್ರಿ ಬರೀರಿ. ನೀವು ಇದನ್ನೇ ಡೈಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ನೀವು ಬರಿಬೋದು. ನಾವು ಸ್ಟಾರ್ಟಿಂಗೇ ನಾನು ಎಲ್ಲನೂ ಬರಿತೀನಿ ಅಂದರೆ ಆಗಲ್ಲ. ಯಾಕೆಂದರೆ ಪ್ರತಿಯೊಂದು ಯಾವುದೇ ಒಂದು ವಸ್ತು ನೋಡಿ ಅದನ್ನು ಬರೀರಿ. ನೀವು ಮೊದಲು ಈ ರೌಂಡ್ ಹಾಕೋದನ್ನು ಪ್ರಾಕ್ಟೀಸ್ ಮಾಡಿ. ರೌಂಡ್ ಅಂದರೆ ಒಂದೇ ಸರಿ ಹಿಂಗೆ ಹಾಕಿದ್ರೆ ಕರೆಕ್ಟಾಗಿ ಬರಲ್ಲ. ನಿಧಾನಕ್ಕೆ ಹಿಂಗೆ ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಹಿಂಗೆ ರೌಂಡ್ ಹಾಕೊಂಡು ಬನ್ನಿ, ಕ್ಲೀನಾಗಿ ಬರುತ್ತೆ. ನೋಡಿ, ಈ ಥರ ಒಂದು ಶೇಪ್ ಕ್ಲೀನಾಗಿ ಬರುತ್ತೆ. ಆಮೇಲೆ ಕ್ಲೀನಾಗಿ ಡಾರ್ಕಾಗಿ ಹಿಂಗೆ ಹಾಕೊಳ್ಳಿ. ಮತ್ತು ಯಾವ್ದಾದ್ರು ಒಂದು ಟೇಬಲ್ ನೋಡಿದ್ರು ಬರೀರಿ, ಟೇಬಲು ಹಿಂಗಿತ್ತ ಟೇಬಲ್ ಬರೀರಿ, ಒಂದು ಟೇಬಲ್ ಆಯಿತು. ಈ ಥರ ನೀವು ಪ್ರತಿಯೊಂದನ್ನು ದಿನ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹೋದರೆ ನಿಮ್ಮ ಕೈಗೆ ಒಂದು ಗ್ರಿಪ್ ಸಿಕ್ತಂಗೆ ಆಗುತ್ತೆ. ನೀವು ಬರಿಬೋದು, ಏನು ಬೇಕಾದ್ರೂ ಚಿತ್ರ ಬರಿಬೋದು. ಇವಾಗ ನೀವು ಒಂದು ಮನೆ ನೋಡ್ತೀರಾ, ಬರೀರಿ. ನಾನು ನಿಧಾನಕ್ಕೆ ಆಮೇಲೆ ನಿಮ್ಗೆ ಹೇಳ್ಕೊಡ್ತೀನಿ ಹೇಗೆ ಬರೆಯೋದು ಅಂತ. ಇವಾಗ ನಿಮ್ಮ ಕಣ್ಣಿಗೆ ಹೇಗೆ ಕಾಣುತ್ತೆ ಅದನ್ನು ಬರೀರಿ. ಮನೇನ ಚಿಕ್ಕದಾರ ಆಗಲಿ ದೊಡ್ಡದಾರ ಆಗಲಿ ನಿಮ್ಗೆ ಹೇಗೆ ಅನಿಸುತ್ತೆ ಅದು ಬರೀರಿ. ಓ, ನಾವು ಒಂದು ಮರ ನೋಡಿದೆ, ತೆಂಗಿನ ಮರ ನೋಡಿದೆ, ಬರೀರಿ, ಒಂದು ತೆಂಗಿನ ಮರ ಬರೀರಿ.
ಒಂದು ತೆಂಗಿನ ಮರ. ಇದು ಸಿಂಪಲ್ ಸ್ಕೆಚ್. ನಾವು ಕಲಿತಾ ಕಲಿತಾ ಇದೆ, ನಾವು ಅದನ್ನು ಹೇಗೆ ಬೇಕಾದ್ರೂ ನಾವು ಶೇಪ್ ಕೊಡ್ಕೋಬೋದು. ಸ್ಟಾರ್ಟಿಂಗ್ ಮಾತ್ರ ನಾವು ಹೇಗೆ ಕಲಿಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಏಕ್ದಮ್ ಒಂದೇ ಸಾರಿ ನಾನು ಎಲ್ಲ ಚಿತ್ರನೂ ಬರಿತೀನಿ, ನನ್ನ ಕೈಲಿ ಎಲ್ಲ ಆಗುತ್ತೆ ಅಂತ ಮಾಡೋಕ್ಕೆ ಹೋಗಬೇಡಿ, ಅದು ಆಗಲ್ಲ. ಮತ್ತು ನೀವು ಯಾವುದೇ ಚಿತ್ರ ಮಾಡಬೇಕು, ಬರಿತೀನಿ, ನಾನು ಡ್ರಾ ಮಾಡ್ತೀನಿ ಅನ್ನೋದಾದರೆ ಮೊದಲು ನಿಮಗೆ ಇಂಟ್ರೆಸ್ಟ್ ಇರಬೇಕು. ನಿಮ್ಮ ಯಾವುದೇ ಚಿತ್ರ ನಾ ಮಾಡಬೇಕು ಅಂದರೆ ನಿಮ್ಮ ಮೈಂಡೆಲ್ಲ ಆ ಚಿತ್ರ ಡ್ರಾಯಿಂಗ್ ಮೇಲೆ ಇರಬೇಕು. ತಲೆಯಲ್ಲೆಲ್ಲ ಬೇರೆ ಯೋಚನೆ ಇಟ್ಕೊಂಡು ಡ್ರಾ ಮಾಡಿದ್ರೆ ಅದು ಆಗಲ್ಲ. ನೀವು ಎಲ್ಲ ನೋಡ್ಕೊಂಡೇ ಮಾಡಬೇಕು. ಆಮೇಲೆ ನೀವು ಡ್ರಾ ಮಾಡ್ತಾ ಇರ್ತೀರ, ಯಾಕೋ ಇಂಟ್ರೆಸ್ಟ್ ಬರಲಿಲ್ಲ, ಆಗ ಬಿಟ್ಬಿಡಿ, ಅದನ್ನ ಬರಿಬೇಡಿ. ನಿಮ್ಮ ಒಂದಿನ ಆಯಿತಾ, ಎರಡು ದಿನ ಆಯಿತಾ, ಇಂಟ್ರೆಸ್ಟ್ ಇಲ್ವಾ ಬರೀಲೇಬೇಡಿ, ಹಂಗೆ ಬಿಟ್ಬಿಡಿ. ಬಟ್ ನಿಮ್ಗೆ ಇಂಟ್ರೆಸ್ಟ್ ಆದಾಗ ಕಂಟಿನ್ಯೂ ಮಾಡಿ ಅದನ್ನು. ಯಾವುದೇ ಕಾರಣಕ್ಕೂ ನೀವು ಇಂಟ್ರೆಸ್ಟ್ ಇಲ್ಲದೆ ಡ್ರಾಯಿಂಗ್ ಮಾಡಿದ್ರೆ ನೀವು ಹಾಕೋ ಎಫೆಕ್ಟ್ ಎಲ್ಲ ವೇಸ್ಟ್. ನೀವು ಏನು ಮಾಡಿದ್ರು ಅದು ಡ್ರಾಯಿಂಗ್ ಬರಲ್ಲ, ಕ್ಲೀನಾಗಿ ಬರಲ್ಲ. ಅದರಿಂದ ನೀವು ಏನೇ ಡ್ರಾಯಿಂಗ್ ಮಾಡ್ಬೇಕಾದ್ರು ನಿಮ್ಮ ಮೈಂಡೆಲ್ಲ ಡ್ರಾಯಿಂಗ್ ಬಗ್ಗೆನೇ ಇರಬೇಕು, ಇಂಟ್ರೆಸ್ಟ್ ಇರಬೇಕು. ನೀವೇನೇ ಮಾಡ್ತೀನಿ ಅಂದ್ರೂ ಆ ಮಾಡೋ ಡ್ರಾಯಿಂಗ್ ಮೇಲೆ ಫುಲ್ ಕಾನ್ಸಂಟ್ರೇಟ್ ಮಾಡಿ. ಡ್ರಾಯಿಂಗ್ ಮಾಡ್ಬೇಕಾದ್ರೆ ಯಾವುದೇ ರೀತಿ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಅದ್ರ ಕಡೆನೇ ಹೆಚ್ಚು ಗಮನ ಕೊಡಿ, ಖಂಡಿತ ಬಂದೇ ಬರುತ್ತೆ. ನೀವು ಸ್ಟಾರ್ಟಿಂಗು ಏನೇ ಯೂಸ್ ಮಾಡ್ತೀನಿ ಅನ್ನೋದಾದರೆ ಮೆಟೀರಿಯಲು ಸ್ವಲ್ಪ ಕಡಿಮೆ ದುಡ್ಡಿನ ಮೆಟೀರಿಯಲ್ನೇ ಯೂಸ್ ಮಾಡಿ. ಈ ಥರ ಕಡಿಮೆ ದುಡ್ಡಿಂದ ಯೂಸ್ ಮಾಡೋದ್ರಿಂದ ಒಂದು, ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ನೀವು ಏನೇ ಯೂಸ್ ಮಾಡೋ ಮೆಟೀರಿಯಲ್ಗಳು ಹೆಚ್ಚಿಗೆ ವೇಸ್ಟ್ ಆಗ್ತವೆ. ಆಗ ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ಆವಾಗ ನೀವು ಹೆಚ್ಚಿಗೆ ದುಡ್ಡು ಖರ್ಚಾಗಲ್ಲ. ನೀವು ಕಡಿಮೆ ದುಡ್ಡಲ್ಲೇ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ, ನೀವು ಚೆನ್ನಾಗಿ ಕಲಿಯೋ ಗಂಟ. ಕಲಿತಾದ್ಮೇಲೆ ನಿಮ್ಗೆ ಯಾವ ರೀತಿ ಮೆಟೀರಿಯಲ್ಸ್ ಬೇಕು ಅದನ್ನು ಪರ್ಚೇಸ್ ಮಾಡಿ. ನಿಮ್ಮ ದುಡ್ಡಿನ ಅವಶ್ಯಕತೆ ತಕ್ಕಂಗೆ ನೀವು ಈಗ ಮಾಡ್ಬೋದು. ನೀವು ಯಾವುದೇ ಮೆಟೀರಿಯಲ್ ತಗೊಂಡು ಪೋಲ್ ಮಾಡೋಕ್ಕೆ ಹೋಗ್ಬೇಡಿ, ಯಾರಿಗೂ ದುಡ್ಡು ಸುಮ್ಮನೆ ಬರಲ್ಲ. ಮನೆಯವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ ಅಲ್ವಾ, ಅವರು ಸಂಪಾದನೆ ಎಲ್ಲ ಹಾಳು ಮಾಡಬೇಡಿ. ಮನೆಯವ್ರು ಕಷ್ಟಪಟ್ಟು ದುಡ್ಡು ತಂದುಕೊಟ್ಟಿರ್ತಾರೆ ನಿಮಗೆ, ಅದರಿಂದ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಕಡಿಮೆ ದುಡ್ಡಲ್ಲೇ ಯೂಸ್ ಮಾಡಿ ನೀವು. ಮತ್ತು ಎರೈಸರ್ ನೀವು ಯಾವುದೇ ಚಿತ್ರ ಸರಿ ಬರಲಿಲ್ಲ ಅಂದರೆ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಳ್ಳಿ, ಅಳಿಸಿ ಪ್ರಾಕ್ಟೀಸ್ ಮಾಡಿ. ನೀವು ಅಯ್ಯೋ ನನ್ನ ಚಿತ್ರ ಸರಿ ಬರಲಿಲ್ಲ, ನಂಗೆ ಬರಲ್ಲ ಅಂತ ಇದು ಮಾಡ್ಕೊಳ್ಳಿ, ತಿರ್ಗಾ ಪ್ರಾಕ್ಟೀಸ್ ಮಾಡಿ. ಯಾರೂ ಸ್ಟಾರ್ಟಿಂಗ್ ಎಲ್ಲರೂ ಡ್ರಾಯಿಂಗ್ ಮಾಡಿ ನಾನು ಕರೆಕ್ಟಾಗೇ ಬರಿತೀನಿ ಅಂತ ಎಲ್ಲೂ ಹೇಳೋಕ್ಕಾಗಲ್ಲ. ನಾವು ಕೂಡ ಅಷ್ಟೇ, ಸ್ಟಾರ್ಟಿಂಗ್ ಏನು ನಾವು ಚಿಕ್ಕ ಹುಟ್ಟಾಗ್ಲಿಂದ ಕಲ್ತ್ಕೊಬಂದಿಲ್ಲ, ನಾವು ಪ್ರಾಕ್ಟೀಸ್ ಮಾಡಿ ಮಾಡಿ ಮಾಡಿನೇ ಇವಾಗ ಡ್ರಾಯಿಂಗ್ ಮಾಡ್ತಾಯಿರೋದು ನಾವು ಅಷ್ಟೇ. ನಾ ಸ್ಟಾರ್ಟಿಂಗ್ ಶುರು ಮಾಡಿದಾಗ ಡ್ರಾಯಿಂಗ್ ನೋಡೋದು ಈಗಿಂದು ಡ್ರಾಯಿಂಗ್ ನೋಡಿದ್ರು ಭಾಳ ವ್ಯತ್ಯಾಸ ಐತೆ, ಅಜಗಜಾಂತರ ವ್ಯತ್ಯಾಸ ಐತೆ. ನಾನು ಈ ಥರ ಮಾಡ್ತಿದ್ನ ಅಂತ ನಮಗೆ ಅನಿಸುತ್ತೆ. ಹಾಗೆ ಎಲ್ರಿಗೂ ಅಷ್ಟೇ, ಸ್ಟಾರ್ಟಿಂಗ್ ನೀವು ಯಾವುದೇ ಚಿತ್ರ ಮಾಡ್ತೀನಿ, ಯಾವುದೇ ಮಾಡ್ತೀನಿ ಅಂದರೂ ಮೊದಲು ಪ್ರಾಕ್ಟೀಸ್ ಮಾಡಿ. ಒಂದೇ ಸರಿ ನಾನು ಫೋಟೋ ಬರಿತೀನಿ, ಅವ್ರ ಚಿತ್ರ ಬರಿತೀನಿ, ಇವ್ರ ಚಿತ್ರ ಬರಿತೀನಿ ಅಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ನೀವು ಯಾವುದೋ ಚಿತ್ರ ಬರೆಯೋಕೆ ಹೋದರೆ ಅದು ಅಲ್ಲಿ ಬೇರೆ ಏನೋ ಆಗಿರುತ್ತೆ. ಅದರಿಂದ ನೀವು ಬರೆಯೋ ಚಿತ್ರ ಮುಂಚೆನೇ ನೀವು ಬೇರೆ ರೀತಿ ಪ್ರಾಕ್ಟೀಸ್ ಮಾಡಿರಬೇಕು. ಈ ಬೇಸಿಕ್ನೆಲ್ಲ ನೀವು ಪ್ರಾಕ್ಟೀಸ್ ಮಾಡಿದರೆ ಮೊದಲೇ ಒಂದೊಂದಾಗಿ ಒಂದೊಂದಾಗಿ ನೀವು ಕಲಿತಾ ಹೋದರೆ ಆಮೇಲೆ ವ್ಯಕ್ತಿ ಚಿತ್ರ ಅಂದರೆ ಭಾವಚಿತ್ರ, ಫೋಟೋ ಏನು ಬೇಕಾದ್ರೂ ನೀವು ಬರಿಬೋದು. ಫೋಟೋ ನೋಡ್ಕೊಂಡು ಪೋರ್ಟ್ರೇಟ್ ಹೆಂಗೆ ಮಾಡಬೇಕು ಅಂತ ಅದನ್ನ ಮುಂದಿನ ವೀಡಿಯೋಗಳಲ್ಲಿ ನಾವು ಹೇಳ್ಕೊಡ್ತೀನಿ. ಬಟ್ ಈಗೂ ಇದರಲ್ಲಿ ಇದನ್ನೇ ನೋಡಿ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಕ್ಲೀನಾಗಿ. ನಿಮಗೆ ಏನೇ ಚಿತ್ರ ಬರಲಿ, ಓ ನಾನು ಒಂದು ತ್ರಿಭುಜಾಕೃತಿ ಹಾಕ್ತೀನಿ ಅಪ್ಪ, ಹ್ಞೂ ಬರೀರಿ ತ್ರಿಭುಜಾಕೃತಿ ಹಾಕ್ತೀನಿ, ಒಂದು ಬಾಕ್ಸ್ ಬರಿತೀನಿ, ಚೌಕಟ್ಟು ಹಾಕ್ತೀನಿ, ಹಾಕಿ ಅದನ್ನೇ. ನಿಮ್ಗೆ ಯಾವುದು ಪ್ರಾಕ್ಟೀಸ್ ಬರ್ತೀವಿ ಎಲ್ಲ, ಯಾಕೆಂದರೆ ಇದೆಲ್ಲ ಮಾಡ್ತಾಯಿದ್ರೆ ನೀವು ಮುಂದಿನ ಚಿತ್ರಗಳಿಗೆ ಹೋಗುತ್ತೆ. ಇವಾಗ ನೋಡಿ ನಾನು ಒಂದು ಬಾಕ್ಸ್ ಹಾಕ್ತೆ, ಅದೇ ಮನೆ ಚಿತ್ರ ಬರಿಬೇಕಾದ್ರೆ ನಮ್ಗೆ ಆ ಬಾಕ್ಸ್ ಬೇಕೇಬೇಕು. ಆ ಬಾಕ್ಸ್ ನಾವು ಯಾವ ರೀತಿ ಬೇಕಾದ್ರೂ ಹಾಕೋಬೋದು. ನಾವು ಮಾಡೋ ಪ್ರತಿಯೊಂದು ಡ್ರಾಯಿಂಗು ಕೂಡ, ಮಾಡೋ ಪ್ರತಿಯೊಂದು ಪ್ರಾಕ್ಟೀಸು ಕೂಡ ಮುಂದಿನ ಡ್ರಾಯಿಂಗ್ ಮಾಡೋದಕ್ಕೆ ಪ್ರತಿಯೊಂದು ಯೂಸ್ ಆಗುತ್ತೆ. ನಾವು ಇದೆಲ್ಲ ನಾವೇನು ಮಾಡ್ತಿದ್ವೋ, ಇದೆಲ್ಲ ಏನಕ್ಕೆ ಏಕ್ದಮ್ ಒಂದೇ ಸರಿ ಬರಿತೀನಿ ಅಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಹಾಗಂತ ಡ್ರಾಯಿಂಗ್ ಏನು ಕಷ್ಟ ಅಲ್ಲ, ನಿಧಾನಕ್ಕೆ ಪ್ರಾಕ್ಟೀಸ್ ಮಾಡಬೇಕಷ್ಟೇ, ಗಮನ ಕೊಡಿ, ಆರಾಮಾಗಿ ಮಾಡ್ಬೋದು. ಈಗ ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ ಸ್ವಲ್ಪ ದಿನ, ನಿಮ್ಮ ಕಣ್ಣಿಗೆ ಕಂಡಿದ್ದು ಏನೇ ಚಿತ್ರ ಆದರೂ ಸರಿ ಬರೀರಿ. ಓ ನಾವು ಅದು ಬರೆಯಲ್ಲ ಇದು ಬರೆಯಲ್ಲ, ನಿಮಗೆ ಬರೀಬೇಕು ಅನಿಸ್ತಾ ಒಂದು ಬರೀರಿ. ಓ ಒಂದು ಚೊಂಬು ಕಾಣ್ತು, ಬರೀರಿ ಒಂದು ಚೊಂಬು. ನಿಮಗೆ ಅದು ಯಾವ ಥರನಾರು ಬರಲಿ, ಓ ನಂಗೆ ಸರಿ ಬರಲಿಲ್ಲ, ಅದು ಹಂಗಾಯ್ತು ಹಿಂಗಾಯ್ತು, ಇದು ನಾನು ಬರೀ ಚಿತ್ರನ ಬರ್ತೋರಿಸೋದು. ಮುಂದಿನ ದಿನಗಳಲ್ಲಿ ಈ ಥರ ಚಿತ್ರಗಳಿಗೆ ಡ್ರಾಗಳಿಗೆ ಹೇಗೆ ಶೇಡಿಂಗ್ ಕೊಡಬೇಕು ಅನ್ನೋದು ಹೇಳ್ಕೊಡ್ತೀನಿ. ಯಾಕೆಂದರೆ ಮೊದಲನೇ ದಿನವೇ ನಾವು ಎಲ್ಲನೂ ಹೇಳೋಕ್ಕಾಗಲ್ಲ. ಯಾಕೆಂದರೆ ನೀವು ಕಲಿಯೋರಿಗೆ ಮೊದಲನೇ ದಿನನೇ ಎಲ್ಲ ಹೇಳ್ಬಿಟ್ರೆ ಅದು ಕಲಿಯೋಕ್ಕೂ ಆಗಲ್ಲ. ಆದ್ದರಿಂದ ಎಲ್ಲ ಪ್ರಾಕ್ಟೀಸ್ ಮಾಡಿ ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಕಲಿಯುವ. ಒಂದೊಂದಾಗಿ ಒಂದು ಸರಿ ಈ ಥರ ಸ್ಕೆಚ್ ಹಾಕೊಂಡ್ರೆ ಇನ್ನೊಂದು ದಿನ ಶೇಡಿಂಗ್ ಕೊಡೋದು ಹೇಳ್ಕೊಡ್ತೀವಿ. ಇನ್ನೊಂದು ದಿನ ನಾವು ಲೈಟ್ ಬೆಳಕು ಯಾವ ಲೈಟ್ ಬೆಳಕಿನ ಮುಖಾಂತರ ಹೇಗೆ ಶೇಡಿಂಗ್ ಕೊಡಬೇಕು, ಯಾವ ವಸ್ತುಗಳ ಚಿತ್ರ ಬರಿಬೇಕು ಅಂದರೆ ಅದಕ್ಕೆ ಬೆಳಕು ಯಾವ ಕಡೆ ಬಿದ್ದಿರುತ್ತೆ, ಯಾವ ಕಡೆ ಡಾರ್ಕ್ ಇರುತ್ತೆ, ಅದನ್ನೆಲ್ಲ ನೋಡಬೇಕು. ಅದನ್ನೆಲ್ಲ ನಾವು ಕಲರ್ ಪೆನ್ಸಿಲೆಲ್ಲ ಶೇಡ್ ಹಾಕಬೇಕು. ನಾವು ಪೆನ್ಸಿಲ್ ಶೇಡ್ ಮುಗಿದ್ಮೇಲೆ ಕಲರ್ ಪೆನ್ಸಿಲ್ ಮಾಡೋದು ಹೇಳ್ತೀನಿ. ಅಂದರೆ ಒಂದೇ ಸರಿ ಎಲ್ಲ ಹೇಳಿದ್ರೆ ಅದು ತಲೆಗೆ ಹೋಗಲ್ಲ. ಅದರಿಂದ ಒಂದೊಂದಾಗಿ ಒಂದೊಂದಾಗಿ ಕಲಿಯೋಣ. ಹಾಗೆ ಮಾಡಿ ಪ್ರಾಕ್ಟೀಸ್ ಮಾಡಿ. ಮುಂದಿನ ದಿನಗಳಲ್ಲಿ ಮುಂದಿನ ಇವಾಗ ಈ ವಿಡಿಯೋದಲ್ಲಿ ಸ್ಟಾಪ್ ಮಾಡಿರ್ತೀನಿ, ಮುಂದಿನ ವೀಡಿಯೋದಲ್ಲಿ ಹೇಗೆ ಶೇಡಿಂಗ್ ಕೊಡೋದು ಅಂತ ಹೇಳ್ಕೊಡ್ತೀನಿ. ಇದನ್ನು ಪ್ರಾಕ್ಟೀಸ್ ಮಾಡಿ ಸ್ನೇಹಿತರೆ. Thank you.